ಹಲೋ, ಹಾಯ್, ಎಂಚ ಮಾತ? ಇನಿ ಅಂದಾದ ವಿಡಿಯೋ ಮಂತೊಂದುಲ್ಲೆ ಪಂಡ, ಇನಿ ಒಂಜಿ ಎನ್ನ ಮಸ್ತ್ ಅನ್ಕೊಂಡ ಕೆನ್ನ ಕ್ವಶನ್, ಇರ್ದಾದ ಮನ್ಪುನಿ, ಇರ್ದಾದ ಬೇಲೆ ಮಂತೊಂದುಲ್ಲಾರ್, ಜೋಕುಲ್ ದಾದ ಮನ್ಪುನು, ಜೋಕುಲ್ ದಾದ ಬೇಲೆ ಮಂತೊಂದುಲ್ಲೆರ್ ಪನ್ಪಿನ. ಐಕ್ ಆ ಕ್ವಶನ್ಗೆ ಆನ್ಸರ್ ಪನ್ಪೆ. ದಾದ ಪಂದ್ ದಾದ ಮಂತೊಂದುಲ್ಲ ಪಂದ್ ಎಲ್ಲಿ ಎನ್ನ ಒಂಜಿ ಪರಿಚಯ ಮನ್ಪೆ. ಮಾತೆರೆಲ್ಲ ಗೊತ್ತುಂಡು ಯಾನ್ ಸುನೀತಾ ಪಂದ್. ಅವೇಕ್ ದುಂಬು ಏರೆನ್ನ ಹೊಸತಾದ ಯೂಟ್ಯೂಬ್ ಚಾನೆಲ್ ತೊಂದುಲ್ಲಾರ, ವೀಡಿಯೋ ತೊಂದುಲ್ಲಾರ, ಸಬ್ಸ್ಕ್ರೈಬ್ ಮನ್ಪಂದೆ ವೀಡಿಯೋ ತೊಂದುಲ್ಲಾರ, ಅಕ್ಲೆನ್ ಸಬ್ಸ್ಕ್ರೈಬ್ ಮಂತದ ವೀಡಿಯೋ ತೂಲಿ. ಅಂಚನೆ ಏರೆಂಗ್ಲ ವೀಡಿಯೋ ತೂವೊಂದಿಪ್ಪುಲೆಕ್ಕನೆ ಸ್ಟಾರ್ಟಿಂಗ್ ಲೈಕ್ ಕೊರ್ದು ವೀಡಿಯೋ ತೂಲಿ. ಅಂಚ ಪಂಡ ದಾದ ಮಂತೊಂದುಲ್ಲ ಪಂಡ ಎನ್ನ ಅತ್ತೆ ಗೊತ್ತುಂಡು ಎನ್ಕ್ ಎನ್ನ ದುಂಬುದಿಂಚ ವೀಡಿಯೋ ತೂಪುನಕ್ಲೆ ಗೊತ್ತಿಪ್ಪು. ಎನ್ನ ಜೋಕುಲ್ನ ಬಗ್ಗೆ ಅವಡು ಎನ್ನ ಅವಡು ವೀಡಿಯೋ ಪಾಡೊಂದಿಪ್ಪು ಯಾನ್. ನಿಕ್ಲೆಲ್ಲರ ಎನ್ನ ಹಸ್ಬೆಂಡ್, ಯಾನ್, ಜೋಕುಲು. ಎಂಗ್ಲ ಬೊಕ್ಕ ಪನ್ಪೆ ಪಂಡ ಪಿರಂಜುಲ್ಲ ಮೂಜಿ ಪುಚ್ಚೆಲು. <laughs> ಜೋಕುಲು ಲೆಕ್ಕನೆ ಎಂಕಲ್ನ ಜೋಕುಲು ಲೆಕ್ಕನೆ ಸಾಂಕುವ. ಕೆಲವರಿಗೆ ಪುಚ್ಚೆದ ಬಗ್ಗೆ ಪನ್ಪುನ ಎನ್ನ ಫ್ಯಾಮಿಲಿ ಆವಡ್ ಎರೆಗಾವಡ್ ಅಸಮಾಧಾನ ಒಂಚೂರು ಇಪ್ಪು ಉಂಡು. ದಾಯೆ ಪಂಡ ಪುಚ್ಚೆದ ರೋಮ ಪರ್ಷನ್ ಪಂಡ ಪುಚ್ಚೆ ರೋಮ ತಾಳುಂಡು ಒಂಜಿ ಇಪ್ಪುಂಡು ಜನಕ್ಲೆಗ್. ಪುಚ್ಚೆದ ರೋಮ ತಾಳ್ನ ಬಂಜಲೆ ಪೋಂಡ ಸೀಕ್ ಬರ್ಪುಂಡು, ಅಂಚ ಆಪುಂಡು. ಪುಚ್ಚೆ ನಾಯಿ ಸಾಂಕಂದಕ್ಲೆಲ್ಲ ಸೀಕ್ ಬರ್ಪುಂಡು. ಪುಚ್ಚೆ ಪುಚ್ಚೆ ಸಾಂಕದ ರೋಮ ಪೋದೆ ಸೀಕ್ ಬರೊಡು ದಾಲ ಇಜ್ಜಿ. ಒಕ್ಕಡೆ ಪನ್ಪುನು ದೇವೆರ್ ದುಂಬೆ ಮಂತ್ ಕಡಪುಡ್ದಿಪ್ಪೆರಿಗೆ <laughs> ಸೀಕ್. ನಿಕ್ಲು ಇಂಚ ಇಂಚ ನರಕ ಪರ ಸೀಕ್ ಬರ್ತದೆ, ಅತ್ತು ಸೀಕ್ ಬರ್ತದೆ, ಇಂಚ ಬತ್ತು ಸೈಪಾರ ಅಂಚ ಪಂಡದು. ಒಕ್ಕಡೆ ಅವು ಸಾಂಕದುಂದು ಸಾಂಕದಿಂದ ಅತ್ತು ಉಂದು ಬರ್ಪುನೆ. ಎಂಕೈತ ಬಗ್ಗೆ ಉಂದು ಪೂರ ಆತುಂದು ಇಜ್ಜಿ. ಸೀಕ್ ಬರ್ಪುಂಡು ಅವು ಬರ್ಪುಂಡು ಪಂಡದು ದಾದೆಡ್ ದಾದ ಆಪುಂಡು ಅವು ಆವೊಂದೇ ಪೋಪುಂಡು. ದಾಲ ಮಂತ ನಮ ದಾಲ ಮನ್ಪೆರೆ ಆಪುಜಿ. ಅಂಚ ಮೂಜಿ ಪುಚ್ಚೆಲುಂಡು. ಮೂಜಿ ಪುಚ್ಚೆಲುಡು ಅವೆ ಪುಚ್ಚೆಲದ ಬಗ್ಗೆ ದಾದ ಪನ್ಪುಂಡ, ಎನ್ನ ಮಗಲೆಗ್ ಒಂಜಿ ಗಿಫ್ಟ್ ಪಂದ್ ತಿಕ್ಕುದಿನ ಪುಚ್ಚೆ ಅವು. ಆ ಪುಚ್ಚೆಗ್ ಬೇ ಉಂದು ಉರು ಆಪುಂಡು ಪಂಡದು ಎಂಕ್ಲು ಪಿರೊಂಜಿ ಪುಚ್ಚೆ ದೆತ್ತೊಂದತ್ತ. ಅಂಚ ಆ ಪುಚ್ಚೆಗ್ ಪಿರೊಂಜಿ ಪಿರ ಮೂಜಿ ಪುಚ್ಚೆಲುಲ್ಲ. ಅವೊಂಜಿ ಪಿರೊಂಜಿ ಕಿನ್ನಿ ದೀಂಡ್ ಪುಚ್ಚೆ. ಆ ಪುಚ್ಚೆದ ಕಿನ್ನಿಗ್ ಐಕೊಂಥರ ಹುಷಾರ್ಲೆಪ್ಪುಜಿ, ದೀಲಲ ಇಜ್ಜಿ ಐಕ್. ಐನ್ ಎಂಕ್ಲು ಸೇಲ್ ಮಂತುಜ. ದಾಯೆ ಪಂಡ ಐಕ್ ಇಂಚ ಹುಷಾರ್ಲೆಪ್ಪುಜೆರ್ ಒರ ಪೊಕ್ಕಡೆ ಕೊನೊದು ಎಂಕ್ಲು ಎಂಚಿನ ಕಾಸುಗು ಸೇಲ್ ಮನ್ಪ, ಕಾಸುಗು ಪೋಪುನ ಪ್ರಶ್ನೆ ಅತ್ತವು. ಅಕ್ಲು ಕೊನೇನಕ್ಲು ಸರಿ ತೂಪೆರ ಹುಷಾರಿಜ್ಜಿಂದ್ರ ಪನ್ನಗ ಕೆಲವರು ಜಾಸ್ತಿ ಪಿದಯಿ ಬುಡ್ಪುನ ಕೊನೊದು ಬುಡ್ಪುನ ಚಾನ್ಸ್ ಜಾಸ್ತಿ ಇಪ್ಪುಂಡು ಕೆಲವರು. ಪಾಪ ಐಕ್ ಬೊರ್ಚಿ ಪಂಡದು ಎಂಕ್ಲು ಎಂಕ್ಲೆ ಐನ್ ಸಾಂಕೆರೆ ಸ್ಟಾರ್ಟ್ ಮಂತ. ಬೊಕ್ಕ ತೂಯೆರೆ ಪಂಡ ಅಂಚ ಪಂಡದು ಎಂಕ್ಲು ಪುಚ್ಚೆ ರೋಮ ಆಪುನ ಅಂಚ ಆಪುನ ಎಂಕ್ಲು ಪುಚ್ಚೆ ನೇರೆಗ್ ಕೊರಿಯರ್ಲ ತಯಾರಿಜ್ಜ. ಎಂಕ್ಲು ಎಂಕ್ಲು ಸಾಂಕೊಂದು ಜೋಕುಲೆಕ್ಕನೆ ಸಾಂಕು. ಅಂಚ ಪಂಡ ದೇರೆಗ್ಲ ಮನ್ಪೆರೆ ಆಪುಜಿ. ಅಂಚ ಎಂಕ್ಲು ಕೊರ್ಪುನ ಅವು ಸೈನೇಟ ಆತೆ ಪೊರ್ಲುಡು ಎಂಕುಲು ತೂಪ <laughs> ಪುಚ್ಚೆನ್. ಇತ್ತೆ ಎಂಕ್ಲ ಪುಚ್ಚೆ ನಾಲ್ ಕಿನ್ನಿ ತಿತ್ತುನಿ. ನಾಲ್ ಕಿನ್ನಿಡ್ ನಿಕ್ಲೆಗ್ ಯಾನ್ ಕಿನ್ನಿ ತೋಜಿಪಾವೆ ಫಸ್ಟಿಗೆ. ಉಂದೊಂಜಿ ಪುಚ್ಚೆದುಲೆ.
ಒಂಜಿ ಉಂದು ಆನ ಪೊಣ್ಣ ಇಂಚಿನ ಗೊತ್ತುಜಿ ಎಂಕ್ಲ ಪುಚ್ಚೆ ದಾದ ಅಂದ್. ಉಂದು ಪಂಡಿತ್ತೆ ರಡ್ಡ್ ವಾರ ಆಯ್ನತೆ ತುಲೆ ಕಣ್ಣು ಬುಲಾಯಿನಾತ್ರ ಅಂದು ಪುಚ್ಚೆ. ತೀರತೆ ನಾಲ್ ಕಿನ್ನಿ, ನಾಲ್ ಕಿನ್ನಿ ಉಂಡು. ಈ ಸಲ ಆಪರೇಷನ್ ಪೋಡು ಪೋಯಿ ಸಲ ಬಂದಿತ್ತೇನೆ ಕಿನ್ನಿ ಆಪರೇಷನ್ ಮಲ್ಪುನ ಎಂಕ್ಲ. ಆಪರೇಷನ್ ಮಲ್ಪೊಡು ಮಸ್ತ್ ಆಸೆ ಇತ್ತು, ಬೊರ್ಚಿ ನಾನು ಕಿನ್ನಿ ದೀಪಾವಳಿ ಬೊರ್ಚಿ ಬಂದದ್ದು. ಆಂಡ ಎನ್ನ ಮಗಳಿಗೆ ಬೇಜಾರು ಜಾಸ್ತಿ, ಬೊರ್ಚಿ ಐಕ್ ಮಸ್ತ್ ಉಂದು ಆಪುಂಡು, ಬೇನೆ ಆಪುಂಡು, ಬೊಕ್ಕ ಲಕ್ಕುಜಿಂಡ ಅಂಚ ಪೂರ ಪೋಡಿಗೆ ಪೋಡಿಗೆ ಅದು ಆಪರೇಷನ್ ಮನ್ಪೆರೆ ಬೊರ್ಚಿ. ಅಂಚ ಈ ಸಲ ಪಿರ ನಾಲ್ ಕಿನ್ನಿ ದೀತಂಡು. <laughs> ಈ ಸಲ ತೋಡು ಬೇಗ ಸೇಲ್ ಮನ್ಪೊಡು. ಅವು ಎಕ್ಲೆಗ್ ಜಾಸ್ತಿ ಅಟ್ಯಾಚ್ ಜಾಸ್ತಿ ಬೇಜಾರು ಆಪುಂಡು ಅವು ಕೊರ್ನಾಗ. ಅಂಚ ಬೊಕ್ಕ ಐತ ಬಗ್ಗೆ ಬುಡ್ದು ಪಾತೆರ್ಂಡ ಎನ್ನ ಜೋಕುಲೆನ ಬಗ್ಗೆ. ಎನ್ನ ಜೋಕುಲ್ನ ಬಗ್ಗೆ ಗೊತ್ತಿಪ್ಪು. ಒಂಜಿ ಎಲ್ಯ ಮಗಲ್ ಪಿದಯಿ ಊರುಗು ಪಾಯಲ್ ಪಾಡ್ದಿತ್ತೆ ಯಾನ್ ವೀಡಿಯೋ ಪಿದಯಿ ಊರುಗು ಪೋಯಿನ. ಒಂಜಿ ಕ್ವಶನ್ ಬತ್ತಿತ್ತು ನೈಕ್ ಕೇಂದಿತ್ತೇರು, ಊರುಡು ಬೇಲೆ ಇಜ್ಜ, ಪಿದಯಿ ಊರುಗೆ ಪೋಡ ಬೇಲೆ ಅಂದ್. ಗೊತ್ತಿಪ್ಪು ಮಾತೆರೆಗ್ಲ ಊರುಡು ಬೆಂದನ ಏತೊಂದು ಬರ್ಪುಂಡು ಪಂಡದು ನಿಕ್ಲೆಗ್ ಗೊತ್ತಿಪ್ಪು. ಐಕ್ ಪನೊಡುಂದು ಯಾನ್ ದಾಲಂದು ಇಜ್ಜಿ. ನಮ ಎಂಚಿನ ತರೆಕ್ ಒಯ್ತನ ಕಾರ್ ಬರ್ಪುಜಿ, ಕಾರ್ ಒಯ್ತನ ತರೆಕ್ ಬರ್ಪುಜಿ ಅಂಚ ಉಪ್ಪುಂಡು. ಊರುಡು ಬೆಂದಂಡ ಗೊತ್ತಿಪ್ಪು ನಿಕ್ಲೆಗ್ ಎಂಚ ಪಂಡದು. ಪಂಡ ಜೋಕುಲೊಂಜಿ ಮೊಬೈಲ್ ಇತ್ತೆರ್ಂಡ ಆವಡ್, ಐತೆ EMI ಕಟ್ಟೊಡು, ದಾದಾಂಡ ಇಲ್ಲಗ್ ಒಂಜಿ ಸಾಮಾನ್ ದೆತ್ತ್ಂಡ ಐತೆ EMI ಕಟ್ಟುನು ಅವು ಆಪುಂಡು. ಒಂಚೂರು ನಮಕ್ಕಲ್ ಸಂಬಳ ತಿಕ್ಕುನೇಟ್ ಜೀವನ ಪರ್ಯಂತ EMI ಕಟ್ಟುನಲ ಅವು ಉಂದು ಆದ್ ಆಪುಂಡು. ಬೊಕ್ಕ ಲಾಸ್ಟ್ಗನ ಬಸ್ಸುಕು ಪಾಯೆರೆ ಕಾಸೆ ಒರಿಪುಜಿ ಅಕ್ಲೆಗ್. ಬಸ್ಸುಕು ಪೋಪುನ ಕಾಸು ಇಪ್ಪುಜಿ, ಉಳಿತಾಯ ಬುಡ್ಕ ಬಸ್ಸುಕು ಪಾಯೆರ್ಲ ತಿಕ್ಕುಜಿ ಕಾಸು. ಬೊಕ್ಕ ಪಂಡ ಎನ್ನ ಮಗಲೆಗ್ ಮಸ್ತ್ ಉಂದು ಇತ್ತುಂಡು ದುಂಬುಡ್ದಿಂಚಲ ಪಿದಯಿ ಊರುಡು ಬೆನೊಡು ಮಸ್ತ್ ಆಸೆ ಇತ್ತುಂಡು. ಮಸ್ತ್ ಅಲೆಗ್ ಅಂಚನೆ ಆಸೆ ಇತ್ತಿಲೆಕನೆ ಅಲೆಗ್ ಒಂಜಿ ಚಾನ್ಸ್ಲ ತಿಕ್ಕುಂಡು. ಅಂಚ ಮಸ್ತ್ ಪೋಪಂದ್ ಎಂಕ್ಲೆಗ್ ದಾದನ ಕಡಪುರ ಇಷ್ಟ ಇಜ್ಜಾಂಡ್. ಅಲ್ಲ ಪೊಪ್ಪಗ್ಲ ಇಷ್ಟ ಇಜ್ಜಾಂಡ್, ಎಂಕ್ಲ ಇಷ್ಟ ಇಜ್ಜಾಂಡ್, ಎನ್ನ ಫ್ಯಾಮಿಲಿದಕ್ಲೆಲ ಎನ್ನ ಅಣ್ಣಗ್ ಪೂರ ಮಸ್ತ್ ದಾದನ ಬೊರ್ಚಿ ಊರುಡೆ ಬೆನಡ್, ಪೋಪುನ ಬೊರ್ಚಿ ಆತ್ ದೂರ ಅಂಚ ಪೂರ ಇತ್ತುಂಡು. ಆಂಡ ಬೊಕ್ಕ ಒಂಜಿ ಒರ ತೂಯೆರೆ ಪೋಂಡ ಆಪುಂಡು, ದೇವೆರ್ ಚಾನ್ಸ್ ಕೊರ್ದಿಪ್ಪೆರ್, ಒಂಜಿ ಇಂದು ಕೊರ್ದಿಪ್ಪೆರ್ ಉಂದು ಮನ್ಪುಲೆ ಪಂಡದ್. ಆಂಡ ಈ ನಮನೆ ಬೊರ್ಚಿಂದು ನೂಕುಲೆಕ ಅಂಚ ಆಪುಂಡು. ಎಂಕ್ಲ್ ಲೆಕನೆ ಬೀಡಿ ಕಟ್ಟೊಂದು ಬಂಗ ಬರೊಡು ಅಂಚ ಪೂರ ಉಂದು ಮನ್ಪೊಡು ದಾಲ ಎಂಕ್ ಅಂಚ ಪೂರ ಎನ್ನಿಂಡ್. ಜೋಕುಲ್ನ ಲೈಫ್ ಆಂಡಲ ಎಡ್ಡೆ ಆವಡ್ ಪಾಪ ಎಂಕ್ಲು ಇತ್ತೆ ಪಾರ ಬುಡ್ಪುಜ, ಅಕ್ಲ್ನ ಲೈಫ್ಲ ಬೊಕ್ಕ ಇಂಚನೆ ಇಪ್ಪುನು, ಎಂಕ್ಲ್ ಲೆಕ್ಕನೆ ಇಪ್ಪುನು. ಲೈಕ್ ಐಕೋಸ್ಕರ ಪಿದಯಿ ಊರುಗು ಪಾಡ್ ಆವು ಪೋಲ ಪಂಡೆ ಪಿದಯಿ ಊರುಗು. ದಾದನ <laughs> ಬೇಜಾರು ಇಪ್ಪುಂಡು, ಬೇಜಾರಾಪುಂಡು ಕಡಪುಡ್ನಗ. ಆಂಡ ಎನ್ನ ಮಗಲ್ನ ಬಗ್ಗೆ ತೂಯೆರೆ ಪೋಂಡ ಮಸ್ತ್ ಎಂಕ್ ಖುಷಿ ಆಪುಂಡು. ಈತ್ ಎಲ್ಯ ಏಜ್ ಆಲ್ ಪಿದಯಿ ದೂರ ಊರುಗು ಪೋದು ಬೆನ್ಪುನಂಚಿನ ಏಜೇ ಅತ್ತ್ ಅಲ್ನ, ಮಸ್ತ್ ಎಲ್ಯ ಏಜ್ ಅಲ್ನ.
ದಾದನ ಅಂಚ ಪಿದಯಿ ಊರು ಪೋದು ಪಂಡ ಆತೆಲ್ಲಿ ಏಜ್ಡ್ ಜೋಕ್ಲೆ ಕೆಲವರಿಗೆ ಅಂಚ ಪೂರ ಇಪ್ಪುಜಿ. ಆಂಡ ನಿಕ್ಲೆಗ್ ಗೊತ್ತಿಪ್ಪು, ಪಿದಯಿ ಊರು ಪೋಂಡ ಜಾಲಿ ಮನ್ಪೆರೆ ಪೂರ ಆಪುಜಿ. ಪಿದಯಿ ಊರು ಪೋಪುನಕ್ಲೆ ಏತ್ ಜನ ಮಸ್ತ್ ಜನ ನೆನಪು ನಮ್ಮ ಅಂಚೆ ಉಲ್ಲೆರ್ ಇಂಚ ಉಲ್ಲೆರ್ ಇಜ್ಜಿ, ಮಸ್ತ್ ಕಷ್ಟ ಆಪೆರ್. ಎನ್ನ ಮಗಲ್ಲ ಆವಡ್ ಬೆನೊಡು ಬಂಗ ಬರೊಡು ಅಲ್ಪ ಅಂಚ ಮಸ್ತ್ ಕಷ್ಟ ಆಪಲ್. ಈತೆಲ್ಲಿ ಏಜ್ಡ್ ಪೋದು ಬಂಗ ಬರ್ಪುನ ದಾದನ ಐತ ಬಗ್ಗೆ ಪನಿಯರಂದು ಆಪುಜಿ. ಎಂಕ್ ಮಸ್ತ್ ಖುಷಿ ಎನ್ನ ಮಗಲು ಒಂಜಿ ಏತಿ ಪೊಪ್ಪ ಅಮ್ಮನ ಬುಡ್ದು ಆತ್ ದೂರ ಬೆನಿಯರ ಪೋತುನೆ ಪಂಡ ಈ ಏಜ್ಡ್. ಅಂಚ ಯಾನ್ ಏಪಲ ಕೈ ಮುಗ್ಗುವೆ, ಅಲ್ಲ ಆರೋಗ್ಯ ಆವಡ್ ಓವಾವಡ್ ಮಸ್ತ್ ಎಡ್ಡೆಡ್ ಇಪ್ಪಡ್, ಮಸ್ತ್ ಖುಷಿ ಖುಷಿಡ್ ಇಪ್ಪಡ್ ಏಪಲ ಅಜ್ಜಡ ಏಪಲ ಕೇನುವೆ ಯಾನ್ ಕೈ ಮುಗ್ಗಿವೆ. ಅಂಚ ಬೊಕ್ಕ ಎನ್ನ ತೂಯೆರ್ ಎನ್ನ ಮಲ್ಲ ಮಗಲ್ ಬೇಲೆ ಪೋವೊಂದುಲ್ಲಲ್ ಅಲ್ಲ. ಬೊಕ್ಕ ಅವೆತ ಬಗ್ಗೆ ಪೋಂಡ ಎನ್ನ ಯಾನ್ ಮನ್ಪುನ ಬೇಲೆ ದಾದ ಅಂದ್ ಕೇನುನ ಕ್ವಶನ್ ಮಸ್ತ್ ಜನ. ಯಾನ್ ದುಂಬುರ್ದಿಂಚಲ ಮದಿಮೆ ಆಪುನೆಗ್ ದುಂಬುಲ ಬೀಡಿ ಕಟ್ಟೊಂತಿನಿ, ಬೀಡಿ ಕಟ್ಟೊಂತೆ. ದುಂಬು ಪೂರ ಅಂಚನೆ ದುಂಬುದ ಅಂದೆಟ್ ಪೂರ ಬೀಡಿ ಪಂಡ ಬೀಡಿ ಕಟ್ಟುನ ಬೇಲೆಗ್ ಪೋಂಡ ಬೀಡಿ ಬೀಡಿ ಕಟ್ಟೊಡು. ಅಕ್ಲು ಸೆವೆಂತ್ ಕಲ್ಪ, ಟೆಂತ್ ಕಲ್ಪ, ಸೆಕೆಂಡ್ PU ಕಲ್ಪ. ದುಂಬು ಪೂರ ಎಂಕುಲು ಅಂದೆಟ್ ಪೂರ ಸೆಕೆಂಡ್ PU ಕಲ್ತಿನ ಮಲ್ಲ ದಾದನ ಮಲ್ಲ ಕಲ್ತಲೆಕ ಸೆಕೆಂಡ್ PU ಮಂತುನೆ ಪಂಡ. ಇತ್ತೆ ಸೆಕೆಂಡ್ PU ಮಂತುನ ಐಕ್ ಬೆಲೆನೆ ಇಜ್ಜಿ, ಬೆಲೆ ಇಜ್ಜಿ. ಅಂಚ ದುಂಬು ಪೂರ ಎಂಕಲ್ನ ಅಂದೆಟ್ ಪೂರ ಎಂಕಲ್ನ ಅಂದೆಟ್ ಪೂರ ಅಪಗ ದುಂಬು ಪೂರ ಅಂಚನೆ ಸೆಕೆಂಡ್ PU ಮಂತುನ ಮಲ್ಲ ಸೆಕೆಂಡ್ PU ಮಂದಾಲ್ ಅಂಚ. ಏತ್ ಕಲ್ತನಲ ಬೀಡಿ ಕಟ್ಟೊಡು. ಅಂಚನೆ ಯಾನ್ ಬೀಡಿ ಕಟ್ಟೊಂದಿತ್ತನಿ. ಐತಕ್ಕೆ ಮದಿಮೆ ಆದ್ ಬತ್ತೆ ಕಲ ಕಟ್ಟಿನಿ, ಮುಲ್ಪ ಕಟ್ಟೊಂತನೆ ಬೀಡಿ. ಎಂಕ್ ಟೈಲರಿಂಗ್ ಮನ್ಪೊಡು ಮಸ್ತ್ ಆಸೆ ಇತ್ತು, ಟೈಲರಿಂಗ್ ಮನ್ಪೊಡು. ಆಂಡ ಒಂಜಿ ಮನಸ್ಸುಡು ಪೋಡಿಗೆ ಇತ್ತುಂಡು, ದಾದನ ಮಂಡೆಗ್ ಪೋಪುಂಡ ಪೋಪುಜ ಮಂಡೆಗ್ ಟೈಲರಿಂಗ್ ಮನ್ಪುನ ಅಂದದು. ಅಂಚ ಅದು ಮುಲ್ಪ ಒಂಜಿ ಕೈತಲ್ ಟೈಲರಿಂಗ್ ಕಲ್ಪಾವೆರ್ ಪಂಡೆರ್. ಅಂಚ ಅಲ್ಪ ಪೋದು ಕೇಂದ್ ತೇಜಸ್ವಿನಿ ಪಂಡುದು ಟೀಚರ್ ಮಸ್ತ್ ಎಡ್ಡೆ ಕಲ್ಪದೆರ್. ಎಂಕ್ ಎಡ್ಡೆ ಮಂಡೆಗ್ ಪೋತುಂಡು <laughs> ಕಲ್ಪದನಾರ್. ಅಂಚ 6 ತಿಂಗೊಲ್ದ ಕೋರ್ಸ್ ಪಂಡೆರ್, ತಿಂಗೊಲು 250 ಕಟ್ಟೆರೆ ಪಂಡೆರ್. ಆ ತಿಂಗೊಲ್ದ 250 ಕಟ್ಟೆರನೆ ಬಂಗ ಪಂಡ ನರಕ ಬರೊಂದಿತ್ತ ಆ 250 ಕಟ್ಟೆರೆ ಎಂಕ್ ತಿಂಗೊಲ್ದ. ಅಪಗ 250 ಪಂಡ ಮಲ್ಲ. ಇತ್ತೆ ಪೂರ 250 ಜೋಕುಲು ವರಾನೆ ಮುಗಿತದ, ಒಡ್ಲ ತಿನಿಯರ ಪೋಯೆರ್ನ ವರಾನೆ ಮುಗಿತದ ಬರುವ. ಆಂಡ ಅಂಚ 250 ಪಂಡ ಅಪಗ ಪೂರ ಮಸ್ತ್ ಮಲ್ಲ 250. 250 ಕೊರೊಡು ಪಂಡ ದಾದನ ಬೊಕ್ಕ ಬೊಕ್ಕ ದಾದ ಮಂತೆ ಯಾನ್ ಎಮ್ಮಿಂಗ್ ಮನ್ಪೆರೆ ಪೂರ ಕಲ್ತೆ, ಹುಕ್ಸ್ ಪಾಡ್ರೆ ಕಲ್ತೆ. ಅಲ್ತ ಆರ್ನ ಒಂತೆ ಕಲ್ತದ ಬನ್ನಗ ಆರ್ ಪೊಲ್ಲುದನ ಐಕ್ ಬಟನ್ ಪೂರ ಪಾಡ್ರೆ ಇಪ್ಪುಂಡು, ಎಮ್ಮಿಂಗ್ ಮನ್ಪೆರೆ ಇಪ್ಪುಂಡು, ಹುಕ್ಸ್ ಪಾಡ್ರೆ ಇಪ್ಪುಂಡು. ಐನ್ ಪೂರ ಅಪಗ ಹುಕ್ಸ್ ಪೂರ ಪಾಡ್ನಗ 10 ರೂಪಾಯಿ ಅಂದ್ ಎದ ತಿಕ್ಕೊಂದಿತ್ತನು.
ಅಂಚ ಐನ್ ಕನತ್ತದು ರಾತ್ರೆ ಮಂತದು ಐನ್ ಪತೊಂದು ಪೋದು. ಅಪಗ ಎಂಕ್ ತಿಂಗೊಲ್ಡು ಒಂಜಿ 100 ರೂಪಾಯಿ ಐಟ್ ಪೂರ ಬತ್ತುಂಡು, ಎಂಕ್ 150 ಕೊರಿಯರೆ ತಿಕ್ಕುಂಡು ಪಂಡದು. ಅಂಚ ಆಂದೇಟು ಪೂರ ಏನ್ ಪತೊಂದು ಬತ್ತದು ಬಂಗ ಬತ್ತದು ಬಸ್ ಬಂಗ ಬೈದೆ ಕಲ್ಪುನಗಲ. ಅಂಚ 5 ತಿಂಗಳು ದನಗ ಕಲ್ತದೆ. 5 ತಿಂಗಳು ಕಲ್ತನಗ ಆರೆ ಪಂಡೇರು, ನಿಕ್ ಸಾಧಾರಣ ಪೂರ ಗೊತ್ತುಂಡು ಎಂಡ ಕೇನು ಜತ ಈ ಒಂಜಿ 5 ತಿಂಗಳು ಯಾವ ಇಲ್ಲಲೆ ಸ್ಟಿಚ್ ಮನ್ಪುಲ ಕಲ್ಪುಲ, ಪಿರೊಂದು ತಿಂಗೊಲಿ ಬತ್ತಾಂಡ ಪಿರ ಎಂಕೊಂದು ತಿಂಗೊಲ ಕಾಸು ಕೊರೊಡಾಪುಂಡು, ಐಕೋಸ್ಕರ ಇಲ್ಲಲೆ ಕಲ್ಪುಲ, ಬೊಕ್ಕ ಅಂಚಲ ದಾಲ ಗೊತ್ತಾಯ್ತಿದ್ರೆ ಎಂಡ ಕೇಂದ್ರ ಬಲ ಪಂಡೇರು. ಅಂಚ ಅಂತೆ ಅರೆಗೆ ಯಾನ್ ಎನ್ನ ವೀಡಿಯೋ ತೂವಂತೆ thank you ಪನ್ಪೆ <laughs> ತೇಜಕ್ಕಾಗ, ಮಸ್ತ್ ಮಸ್ತ್ thanks. ಎಂಕ್ ಕಲ್ಪನೆ ಆಡ್ ಎಂಕ್ಲು ಕಲ್ಪನಗಲ ಅಂಚನೆ ಮಸ್ತ್ ಕೇನೋಂದಿಪ್ಪ, ಮಸ್ತ್ ಕೇನೋಂದಿಪ್ಪ ಕಲ್ಪನಾಗ ಮಸ್ತ್ ಕೇನುವ. ಅವು ಸ್ಟಿಚ್ ಮಂತನೆ ಇಂಚ, ಅಂದು ಸ್ಟಿಚ್ ಮಂತನೆ ಇಂಚಿನ ಅಂದು ಆಂಡಲ ಏನ ಪೂರ ಕೇಂದು ಅಂತದ್ದು ಎಂಕ್ಲೆ ಕಲ್ಪವೆರತ ಐಕ್ ಕಲ್ಪಾಯಿನಕ್ಲೆಗ್ ಒಂದು ನಮ್ಮ ಗುರು ಇತ್ತಲಕ್ಕ. ಅಂಚ ಮಸ್ತ್ ಎಡ್ಡೆ ಕಲ್ಪತೇರು. ಅಂಚ ಅದೇ ಒಂಜಿ ಟೈಲರ್ ಒಂಜಿ ಪೊಲ್ಲುದೊಂಜಿ ಕೊರ್ಪೆ ನಾಲ್ ಜನಕ್ ಪಂಡ ಅಂಚಂದೆ ಪನೊಲಿ. ಬೊಕ ಕಲ್ಪ ಟೈಲರಿಂಗ್ ಮನ್ಪುನಿಂದ ಅಷ್ಟೇ ಅದು ಮಸ್ತ್ ಕಷ್ಟ ಉಂಡು ಟೈಲರಿಂಗ್ಲ. ಬಾಕಿದಕ್ಲೆಲ್ಲ ನೇರಟಿಗೆ ನೋಡು ಚೂರು ಮಿಸ್ಟೇಕ್ ಆಂದಿತ್ತರ ಬತ್ತು ನೂದು ಪನ್ಪೆರ್ ಅಂಚಾನ್ ಇಂಚಾನ್ ಪಂಡದು. ಅವು ನಮ್ಮ ಟೈಲರ್ನಕ್ಲೆನತ್ತು ಮಲ್ಲ ಏತ್ ಮಲ್ಲ ಟೈಲರ್ನಕ್ಲೆಲ್ಲ ದೂರನಕ್ಲು ಉಪ್ಪೇರು ಬತ್ತದು. ಐಕ್ ಪೂರ ಉಂದು ಮಲ್ತ ಅಂಚ ಪಂಡದು ಟೈಲರಿಂಗ್ ಕಲ್ಪುನಕ್ಲು ಪೋಡಿ ವಚ್ಚಿ ಅವು ಬಂಗೊಂಡಿಗೆ ಅಂಡದು ಕಲ್ಪುಲೆ ಮಂಡೆ ಮಿಂದು ಕೊನೊದು ಮೀನು ಕಲ್ತಾರ್ಂಡ ಎಡ್ಡೆಂದು ಉಂಡು. ನಿಕ್ಲೊಂದು ದಿನ ವಾರಡ್ ಒಂಜಿ ಮೂಜಿ ನಾಲ್ ಬ್ಲೌಸ್ ಪೊಲ್ಲಿ ಅಂಡಲ ನಿಕ್ಲೊಂದು ಎಕ್ಕಿ ಆವುಂಡು. ಐಕ್ ಎಡ್ಡೆ ಕಲ್ಪುಲೆ, ಮಂಡೆ ದೆತ್ತೊಂದು ಕಲ್ಪುಲೆ, ಬೇಗ ಬರ್ಪುಂಡು. ಒಂಜಿ ಫಸ್ಟಿಗೆ ಯಾನ್ ಕಲ್ಪುನಗಲ ಅಂಚನೆ ಎನ್ನ ಮೈತನನ ಒಡೆದಿತ್ತಾಲ್ ಆಲ್ ಆಫೀಸ್ ಆಲ್ನ ಆಫೀಸ್ ಹಿಡ್ದು ಎಂಕ್ ಬ್ಲೌಸ್ ಕಂತು ಕೊರ್ತಾಲ್ ಸ್ಟಾರ್ಟಿಂಗ್ ಪೂರ ಕಲ್ಪುನಾಗ. ಆಂಡ ಕಮ್ಮಿ ಕಮ್ಮಿಗ್ ಪೊಲ್ಲೊಂತೆ ಸ್ಟಾರ್ಟಿಂಗ್ ಸರಿ ಆಪುನ ಮುಟ್ಟ ಕಮ್ಮಿ ಕಮ್ಮಿ ಪೊಲ್ಲೊಂತೆ. ಲೈನಿಂಗ್ ಆವಡ್ ಅವು ಉಂದು ಪಾಪ ಮಧ್ಯಾಹ್ನದ ಪೊರ್ತು ಆಫೀಸ್ ಬುಡ್ದು ಹೆಂಗ ಮಧ್ಯಾಹ್ನದ ಪೊರ್ತು ಲೈನಿಂಗ್ ಪೂರ ಕನವೊಂದಿತ್ತ <laughs> ದೊಂಬು ದೊಂಬುಗು ಪೂರ ಪೋದು. ಅಲೆಗ್ಲ ಅಂಚನೆ ಮಸ್ತ್ thanks ಪನ್ಪೆ ಎಂಕ್ ಹೆಲ್ಪ್ ಮಂತನೇಕ್. ಬ್ಲೌಸ್ ಅಂಚನೆ ಬ್ಲೌಸ್ ಬೊಲ್ಯರ ಉಂತದಿತ್ತೆ ಆ ಟೈಮ್ ಅಪಗ ಆಲೇ ಪಂಡದು ಬ್ಲೌಸ್ ಪೊಲ್ಲಿ ಇತ್ತೆ ಬುಡಿಯರ್ನ ಬೊಕ್ಕ ಕಷ್ಟ ಆಪುಂಡು, ಐಕ್ ಇತ್ತೆ ಏತ್ ಆಪುಂಡು ಆತ್ ಪೊಲ್ಲಿ. ಅಂಚೆ ಬೊಕ್ಕ ಮುಲ್ಪದಕ್ಲೆನ ಪೂರ ಕಮ್ಮಿ ಕಮ್ಮಿಗೆಲ್ಲ ಪೊಲ್ಲುದೆ ಪಂಡ ಸ್ಟಾರ್ಟಿಂಗ್ ಗೊತ್ತಾಪುನ ಮುಟ್ಟಾಗ ಕಮ್ಮಿ ಕಮ್ಮಿಗೆ ಪೊಲ್ಲುದೆ. ಬೊಕ್ಕೊಂಜಿ ಮುಲ್ಪೊಂಜಿ ಎನ್ನ ಫ್ರೆಂಡ್ ಒರ್ತಿತ್ತಾಲ್, ಅಲೆಗ್ಲ ಅಂಚನೆ ಅಲ್ಲಿ ಕಾಲೇಜಿಗೆ ಪೋವೊಂದಿಪ್ಪುನಗ ಪೂರ ಅಲೆಗ್ ಎಂಡನೆ ಪೊಲ್ಲ ಒಂದಿತ್ತಾಲ್ ಎಂಕ್ ಗೊತ್ತುಜ್ಜಿ. ಆಂಡ ದಾದಾನ ಉಂದೆಕ್ ಪೊಲ್ಲ ಅಂತಲೇ ಗೊತ್ತುಜ್ಜಿ, ಎಂಡನೆ ಪೊಲ್ಲ ಐರ್ದೇ ಯಾನ್ ಜಾಸ್ತಿ ಕಲ್ತೆ ಆಪುಂಡು ಮಸ್ತ್ ಪೊಲ್ಲ ಅಂತಾಲೆ ಎಂಡ. ಅಂಚನೆ ಅಂಚನೆ ನಿಕಲ್ನ ಅಂಚನೆ ಏರಾಂಡಲ ಗುರ್ತದಕಲ್ನ ಮಸ್ತ್ ಕ್ಲೋಸ್ ಇತ್ತಿನಕಲ್ನ ಅಕ್ಲೆನ ದೆತ್ತೊಂದು ಮೆಟೀರಿಯಲ್ ದೆತ್ತೊಂದು ಪೊಲ್ಲುಲೆ. ಸ್ಟಾರ್ಟಿಂಗ್ ಅಕ್ಲು ಅಕ್ಲು ಪಂಡ ಅಡ್ಜಸ್ಟ್ ಮಂತೊಂದು ಪೋಪೆರ್ ನಿಕಲ್ನ ಸ್ಟಾರ್ಟಿಂಗ್ ನಿಕ್ಲು ಪೊಲ್ಲುನಾಗ ಪಂಡ ಸರಿ ಆಯ್ಜಿಂಡಲ ಒಂಚೂರು ಐಕ್ ಅಡ್ಜಸ್ಟ್ ಆಪೆರ್ ಕಲ್ತೊಂದುಲ್ಲೆರ್ ಪಂಡ ಒಂಚೂರು ಕಮ್ಮಿ ಕಾಸು ಮಸ್ತ್ ದೆತ್ತೊಂದು ಕಷ್ಟ ಪೊಲ್ಲುನಾಗ ಕಲ್ಪುನಾಗ ಅರ್ಧಗರ್ಧ ಕಾಸು ದೆತ್ತೊಂದು ಪೊಲ್ಲುಲೆ. ಅಕ್ಲು ನಿಕ್ಲೆ ಕೊರ್ಪುನನೆ ಮಲ್ಲ ಉಪ್ಪುಂಡು. ಐಕ್ ನಿಕ್ಲೆಗ್ ಏತುಂದು ಆಪುನ ಆತೇಕ್ ನಿಕ್ಲು ಪೊಲ್ಲುದು ಉಂದು ಮನ್ಪುಲೆ ಕಾಸು ದೆತ್ತೊನ್ಲೆ ಅರ್ಧಗರ್ಧ ದೆತ್ತೊಂದು ಅಲ್ ನಿಕ್ಲೆ ಕಲ್ತುಲೆಕಲ ಆಪುಂಡು. ಅಪ ನಿಕ್ಲ್ನ ಟೈಮ್ ಎಷ್ಟ್ಲ ಆಪುಜಿ ಅರ್ಧ ಸೆಂಚುರಿ ಕಾಸು ದೆತ್ತೊಂದು ಆರ್ ನಿಕ್ಲು ಅಂಚಾದ್ ಅವೆತ ಬಗ್ಗೆ ಬುಂಡ ಅವು ಎನ್ನ ಬೇಲೆದ ಬಗ್ಗೆ ಬುಡಿ <laughs> ಆಂಡ್. ಅಂಚಾದ್ ಯಾನೊಂಜಿ ಇತ್ತೆ ಟೈಲರಿಂಗ್ ಟೈಲರ್ ಮಂತೊಂದುಲ್ಲೆ. ಬೊಕ್ಕ ಬೊಕ್ಕೊಂಜಿ ಅವೆತ ಬಗ್ಗೆ ಬುಂಡ ಯಾನ್ ಕಮೆಂಟ್ದ ಬಗ್ಗೆ ಒಂಜಿ ಪನೊಡೊಂದುಲ್ಲೆ. ಕಮೆಂಟ್ ಪಂಡ ಮಸ್ತ್ ಜನತ ವೀಡಿಯೋ ತೂಪೆ. ಕಮೆಂಟ್ದ ಕಮೆಂಟ್ ದಾದ ಪಂಡ ಕೆಲವರಿಗೆ ಎಂಚ ಆಪುಂಡು ಪಂಡ ಕಮೆಂಟ್ ಕಮೆಂಟ್ ಪಾಡ್ನಗ ಬೇಜಾರಾಪುಂಡು ಪನ್ಪೆರ್ ಬತ್ತದು ವೀಡಿಯೋ ಮನ್ಪೆರ್ ಇಂಚ ಇಂಚ ಕಮೆಂಟ್ ಪಾಡ್ನ. ನಿಜವಾದ ತೂಯೆರೆ ಪಂಡ ನಮಕ್ ಕಮೆಂಟ್ ಮುಖ್ಯ ಬೋಡೊಂದು ಇಜ್ಜಿ. ಯೂಟ್ಯೂಬ್ ದಂದಿಟ್ಟು ತೂಯೆರೆ ಪಂಡ ಕಮೆಂಟ್ ನೆರ್ತೇನೆ ಆಫ್ ಮನ್ಪೊಲಿ. ಕಮೆಂಟ್ ಬೋಡೊಂದು ಇಜ್ಜಿ ನಂಕ್ ಕಮೆಂಟ್ ಪಾಡುವಂಡ. ಆಂಡ ಕೆಲವೆರ್ ಎಂಚಿನ ಪಂಡ ಕಮೆಂಟ್ ಇತ್ತೆ ನಮಕ್ ದಾದ ಆಪುಂಡು ಪಂಡ ಕಮೆಂಟ್ ಇತ್ತುಂಡ ಕೆಲವೆರ್ ಒಂಜಿ ಎಡ್ಡೆ ಎಡ್ಡೆ ಅಂದು ಪಂತಿಪ್ಪೆರ್, ಆ ಸೋಕಾತನ ವೀಡಿಯೋ ಸೋಕಾತನ ಐತ ಅಕ್ಲೆನ ಒಪಿನಿಯನ್ ದ ಬಗ್ಗೆ ನಂಕ್ ಗೊತ್ತಾಪುಂಡು ಪನ್ನೆಕೋಸ್ಕರ ಕಮೆಂಟ್ ಆನ್ ದೀವೊಡು ಹೊರತು ಇಜ್ಜಿಂಡ ಕಮೆಂಟ್ ಬೋಡೊಂದು ಇಜ್ಜಿ. ಕೆಲವೆರ್ ದಾದ ಮನ್ಪೆರ್, ಕಮೆಂಟ್ ನೆರ್ನಕ್ಲೆ <laughs> ವೀಡಿಯೋ ಮಂತುದು ಪಿರ ನೆರ್ಪೆರ್, ಕಮೆಂಟ್ ಮಂತುನಕ್ಲೆ ನೆರ್ಪೆರ್. ಯಾ ಖಂಡಿತ ಅದು ನೆರಿಯರ ಅರ್ಪುಜಿ <laughs> ಏರ್ ಕಮೆಂಟ್ ಮಂತುನಲ. ತೂಯೆರೆ ಪಂಡ ಎಂಕ್ ಅಂಚಿನ ಬ್ಯಾಡ್ ಕಮೆಂಟ್ ಬೈಜಿ ಇತ್ನೇಟ ಅಂಚ ಪಂಡದು ಪಾಡೊಚ್ಚಿ ಏರ್ಲ ಕಮೆಂಟ್ ಎಂಕ್ <laughs> ಬ್ಯಾಡ್ ಕಮೆಂಟ್ ಪಾಡೊಚ್ಚಿ ದೈಜಿ ದೇವೆರ್ನ ದಯೆಟ್. ಏಪಲಂದು ಮನ್ಪುನಗ ಕೇನ್ನವು ದಾಲ ಕಮೆಂಟ್ ಅಂಚಿನ ಪೂರ ಬರ್ಪುನೊಡ್ಚಿ. ಪೋಡಿಗೆ ವೀಡಿಯೋ ನಮ ಏತೊಂದು ಮನ್ಪುನ ವೀಡಿಯೋ ಪಾಡ್ನಗ ಆತೆ ಪೋಡಿ ಎಂಕ್ಲೆ ಏತೊಂದು ಮನ್ಪುನ ದಾದ ಕಮೆಂಟ್ ಬರ್ಪುಂಡ ದಾದ ಬರ್ಪುನ ಅಂಚ ಪೊಡುಗು ಪೊಡಿಗೆ ಉಪ್ಪುಂಡು. ಮಸ್ತ್ ಮಸ್ತ್ ಜನ ಯೂಟ್ಯೂಬರ್ನಕ್ಲೆಗ್ ಇಪ್ಪು. ಕೆಲವೆರ್ ದಾದ ಮನ್ಪೆರ್ ಕಮೆಂಟ್ ನಾತ್ ಕ್ಯಾರೆ ಮನ್ಪುಜೆರ್. ಕಮೆಂಟ್ ಅಕ್ಲೆ ಎಂಚಿನನೆ ಪಾಡಾರ ಐನಕ್ಲೆ ಕ್ಯಾರೆ ಮನ್ಪುಜೆರ್, ಅಕ್ಲು ವೀಡಿಯೋ ಮಂತೊಂದೇ ಪೋಪೆರ್. ಆಂಡಲ ಕೆಲವೆರ್ ಮಸ್ತ್ ಪೋಡಿಗೆ ಉಪ್ಪುನಪ, ಮಸ್ತ್ ಪೋಡಿಗೆ ಉಪ್ಪುಂಡು. ವೀಡಿಯೋ ಮನ್ಪುವ ಎಂತ ಪಾಡ್ನೇದೊಕ ಮಸ್ತ್ ಪೋಡಿವ, ದಾದ ಪಾಡುವೆರ್ ಅಂಚ ಪೂರ ಪಾಡುವೆರ ಕಮೆಂಟ್ ಪಂಡದು. ಕೆಲವೆರ್ ದಾದ ಮನ್ಪೆರ್ ಪಂಡ ವೀಡಿಯೋ ಪಾಡ್ನಕ್ಲೆ ನೆರ್ಪೆರ್ ಪಿರ ವೀಡಿಯೋ ಮಂತುದು ಕಮೆಂಟ್ ಪಾಡ್ನಕ್ಲೆಗ್. ಯಾನ್ ನೆರ್ರೆ ಅರ್ಪುಜಿ, ಎಂಕ್ ಇಷ್ಟ ಇಜ್ಜ ಆ ಕಮೆಂಟ್ ಡಿಲೀಟ್ ಮನ್ಪೆ, ಇಜ್ಜಿಂಡ ಕಮೆಂಟ್ ದಂದೇನೆ ಆಫ್ ಮನ್ಪೆ. ಎಂಕ್ ಇಷ್ಟ ಇಜ್ಜಿಂಡ ಅಂಚಲ ಎಂಕ್ ಕಮೆಂಟ್ಗೆ ಐಕ್ ರಿಪ್ಲೈ ಕೊರೊಂದಿತ್ತು ಐಕ್ ಯಾನ್ ರಿಪ್ಲೈ ಕೊರ್ಪೆ ಆ ಕಮೆಂಟ್ಗ್. ಅಂಚ ಯಾನ್ ಅವ್ವೇ ಪನ್ಪುನೆ, ಮಸ್ತ್ ಉಂದು ಉಂದು ಮನ್ಪುಂದಿತ್ತಂಡ ಕಮೆಂಟ್ ದಂದೇನೆ ಆಫ್ ಮನ್ಪೊಲಿ, ಕಮೆಂಟ್ ಬೋಡೊಂದು ಇಜ್ಜಿ ನಂಕ್. ಮಸ್ತ್ ಜನ ಅಕ್ಲೆಗ್ ಗೊತ್ತಿಪ್ಪು, ಮಸ್ತ್ ಜನ ಪೂರೆರೆಗ್ಲ ಕಮೆಂಟ್ ಆಫ್ ಮನ್ಪೊಲಿ ಬೊಡ್ಚಿ ಅಂದದು. ಆಂಡ ಕೆಲವೆರೆಗ್ ಆಸೆ ಉಪ್ಪುಂಡು. ಇತ್ತೆ ಒಂಜಿ ಕೆಲವೆರ್ ಸೂಪರ ಎಡ್ಡೆ ಆತ್ಂಡ್ ಐತಂದ್ ಮನ್ಪುನಗ ಅವು ಕೇನ್ನ ಮಸ್ತ್ ಖುಷಿ ಆಪುಂಡು. ಅಕ್ಲೆನ ನಿಕ್ಲೆನ ಒಪಿನಿಯನ್ಲ ಎಂಕ್ಲೆಗ್ ಗೊತ್ತಾಪುಂಡು ಕಮೆಂಟ್ ಆನ್ ದೀಯದಿತ್ತಾಂಡ ಎಂಕ್ಲೆ ದೀದಿತ್ತಾಂಡ ಅಂದದು. ಅಂಚ ಉಂದೊಂಜಿ ಎನ್ನ ಎಲ್ಯ ಪರಿಚಯ ಮಸ್ತ್ ಜನ ಕೇನೊಂತನಕ್ಲೆಗ್ ಈರ್ ದಾದ ಮನ್ಪುನಿ, ಜೋಕುಲು ದಾದ ಮನ್ಪುನಿ ಕೇನ್ನೆಕ್ ಒಂಜಿ ಎಲ್ಯಂದು. ಬೊಕೊಂಜಿ ಎನ್ನೊಂಜಿ ಮಗಲ್ ಪಿದಯಿ ಊರು ಪೋಪುನೆತ್ತ ಒಂಜಿ ಬಗ್ಗೆ ಎಂಕ್ ಪನಿಯೆರೆ ಇತ್ತುಂಡು ಕೇನ್ನೆತ್ತ ಆನ್ಸರ್ಗ್. ಅಂಚ ಉಂದು ಎನ್ನೊಂಜಿ ಎಲ್ಯ ವೀಡಿಯೋ ಉಂದು. ಅಂಚನೆ ವೀಡಿಯೋ ಲೈಕ್ ಮನ್ಪುಲೆ ವೀಡಿಯೋಗು. ನಮ ನೆಕ್ಸ್ಟ್ ವೀಡಿಯೋ ತೂಕ. Okay, bye.